ತೆಗೀರಿ. ಧ್ಯಾನದ ಮೂಲಕ ಮನನ ಮಾಡಿಕೊಂಡ್ರೆ ಏನು ಮಾತಾಡಿದ ಮೇಲೆ ಗುರುಗಳು ಏನು ಮಾಡಿದ್ರಪ್ಪ ಕ್ಯಾಪ್ಚರ್ ಮಾಡ್ಕೋಬೇಕು, ಹೌದಾ? ಅದಕ್ಕೆ ಹೆಂಗಪ್ಪ ಅಂತಂದ್ರೆ ಡೌನ್ಲೋಡ್ ಮಾಡ್ಕೊಂಡಂಗೆ ಅದು. ಹಾಂ, ಗುರುಗಳು ಮಾತಾಡಿದ್ದನ್ನು ಆ ಕಾಸ್ಮಾಸ್ನಾಗ ಇದು ಇದ್ರಾಗ ಡೌನ್ಲೋಡ್ ಆಗುತ್ತೆ, ಇದ್ರಾಗ ಇದಾಗತ್ತೆ, ಏನು ಕ್ಯಾಪ್ಚರ್ ಆಗುತ್ತೆ, ಮುಂದೆ ಅದನ್ನು ಅಪ್ಲೋಡ್ ಮಾಡ್ತೀವಿ. ಅಪ್ಲೋಡ್ ಮಾಡಿದ್ರೆ ನೀವು ಡೌನ್ಲೋಡ್ ಮಾಡ್ಕೊತೀವಿ. ಒಂದು ಕ್ರಿಯೆ ಇದು, ಹೌದಾ? ಎರಡನೇ ಹಂತದ ಸತ್ಸಂಗ. ಒಂದನೇ ಸತ್ಸಂಗ ಯಾಕೆ ಮಾಡಬೇಕು ಅನ್ನೋದು ಹೇಳಿದ ಮೇಲೆ, ಸತ್ಸಂಗದ ಲಾಭಗಳು ಹೇಳಿದ ಮೇಲೆ, ಸತ್ಸಂಗ ಅನ್ನೋದು ಹೆಂಗಿರ್ತದಪ್ಪ ಅಂತಂದ್ರೆ, ಇವತ್ತು ಸತ್ಸಂಗದ ಒಂದು ವಿಷಯ ಏನಪ್ಪ, ಈ ಇವತ್ತಿನ ಸತ್ಸಂಗದ ವಿಷಯ ಏನಪ್ಪ ಅಂದ್ರೆ, ಒಂದು ವಿಷಾದದ ಮಾತು ಏನಪ್ಪ ಅಂದ್ರೆ, ಯಾವ ಜನ್ಮದ ಸಂಸ್ಕಾರ ಬಲವೋ ಏನೋ, ಯಾವ ಕರ್ಮಗಳ ಸಂಸ್ಕಾರದ ಬಲವೋ ಏನೋ, ಪರಿಣಾಮವೋ ಏನೋ, ಮನುಷ್ಯ ಜೀವನ ದೇವರು ಕರೆಕ್ಟಾಗಿ ಅದು ಏನೋ ತಪ್ಪು ಮಾಡಿದ್ರಿ ಬಂದ್ರಿ ಇಲ್ಲಿ ಚಂದ ಇಟ್ಟಾನ ಕಶಾನ, ಎಲ್ಲರಿಗೂ ಚಂದ ಇಟ್ಟಾನ, ಬಟ್ ನಿಮ್ಮ ಬದುಕನ್ನು ನೀವೇ ಹೈರಾಣ ಮಾಡ್ಕೊಂಡಿರಿ, ನಿಮ್ಮ ಬದುಕನ್ನು ನೀವೇ ನರಕ ಮಾಡ್ಕೊಂಡಿರಿ. ದೇವರು ತಾರತಮ್ಯ ಮಾಡಲಿಲ್ಲ, ಎಲ್ಲರಿಗೂ ಆಸ್ತಿ ಕೊಟ್ಟಾನ. ಏನು ಕಮ್ಮಿ ಅದು ಹೇಳಿರ್ಬೇಕು ನಿಮಗೆ? ಹೆಂಡತಿ ಅದ, ಮಗು ಅದ, ನೌಕರಿ ಅದ, ರೊಕ್ಕದ, ಖರ್ಚು ಬಿಂದಾಸ್ ಖರ್ಚು ಮಾಡೋ ರೊಕ್ಕ ಅದ ನಿಮ್ಮ ಹತ್ರ. ಆದಾಗೆ ಸಹಿತ ನಿಮ್ಮ ಮನಸ್ಸು ಹೆಂಗದ? ಏನೋ ಒಂದು ಕಳ್ಕೊಂಡಿನನ್ನೋ ಭಾವದ, ಏನೋ ಒಂದು ಅಸಮಾಧಾನದ. ಎಂಥ ಅಸಮಾಧಾನಪ್ಪ ಅಂದ್ರೆ ಅದು ಅದು ನಿಮ್ಗೆ ಗೊತ್ತಾಗವಲ್ದು. ಕರೆಕ್ಟಾಗಿ ಅಸಮಾಧಾನದ ಕಾರಣ ನಿಮಗೆ ಗೊತ್ತಾಗವಲ್ದು. ಮಜಾ ನೋಡಿರ್ದು, ಹೌದಾ? ಗೊತ್ತಾಗವಲ್ದು. ಹಿಂಗಾಗಿ ನಿಜವಾದ ಕಾರಣ ನಿಮಗೆ ಗೊತ್ತಾಗ್ತಾ ಇಲ್ಲ. ಅಸಮಾಧಾನ ಆಗತ್ತೆ, ದುಃಖ ಆಗತ್ತೈತಿ. ಎದಕ್ಕೆ ದುಃಖ ಮಾಡ್ಕೊಂತೀವಿ ಗೊತ್ತಾಗವಲ್ದು, ಎದಕ್ಕೆ ಅಸಮಾಧಾನ ಆಗತ್ತೈತಿ ಗೊತ್ತಾಗವಲ್ದು. ಏನೋ ಒಂಥರ ಹಳಬಂಡ, ಹಳಬಂಡ ಅಂತೀವಿ ಅದಕ್ಕೆ. ಏನೋ ಒಂಥರ ಹಳಬಂಡ, ಏನೋ ಕಳ್ಕೊಂಡಿನನ್ನೋ ಭಾವ, ಏನೋ ಕಳ್ಕೊಂಡಿನನ್ನೋ ಭಾವ. ಏನು ಕಳ್ಕೊಂಡಿರಿ? ಏನು ಕಳ್ಕೊಂಡಿರಪ್ಪ ಅಂತಂದ್ರೆ, ನಾವು ದೇವರಿಂದ ದೂರ ಆಗಿವಿ, ದೇವರಿಂದ ದೂರ ಆಗಿವಿ, ಆ ಭಾವ ಕಾಣಕತ್ತೈತಿ. ಮತ್ತು ದೇವರಿಂದ ದೂರ ಆಗಿದ್ದ ಅವೇನು ದೂರ ಮಾಡ್ಯಾನ ನಮ್ಮನ್ನ? ನಾವೇ ದೂರ ಆಗೀವಿ. ಹೆಂಗೆ ದೂರ ಆಗೀವಿ? ನಮ್ಮ ಅಜ್ಞಾನದಿಂದ, ನಮ್ಮ ಅಜ್ಞಾನದಿಂದಾಗಿ ದೂರ ಆಗೀವಿ. ಎರಡನೇ ಕಾರಣ ಏನಪ್ಪ ಅಂತಂದ್ರೆ ವಿಧಿ. ಮೂರನೇ ಕಾರಣ ಏನಪ್ಪ ಅಂತಂದ್ರೆ ನಾವೇ ನಾವೇ ನಮ್ಮ ಅಧಪತನಕ್ಕೆ ನಾವೇ ಕಾರಣ ಆಗಿದ್ದೀವಿ, ನಮ್ಮ ದುಃಖಕ್ಕೆ ನಾವೇ ಕಾರಣ ಆಗಿದ್ದೀವಿ. ಹೆಂಗಪ್ಪ ಅಂತೀರಿ ನೀವು? ಒಂದು ಮಾತು ಬರ್ತದೆ, ಆತ್ಮೈವ ಹ್ಯಾತ್ಮನೋ ರಿಪುಹು, ಆತ್ಮೈವ ಹ್ಯಾತ್ಮನೋ ರಿಪುಹು, ಆತ್ಮೈವ ಹ್ಯಾತ್ಮನೋ ಬಂಧು. ನಿಮಗೆ ನೀವೇ ಮಿತ್ರ, ನಿಮಗೆ ನೀವೇ ಮಿತ್ರ, ನಿಮಗೆ ನೀವೇ ಶತ್ರು, ಮತ್ತಾರೂ ಇಲ್ಲ. ನೀವು ತಿಳ್ಕೊಂಡ್ರೆ ಭಯಂಕರ ಶತ್ರು ಕಾಡ್ತಾರ. ದೊಡ್ಡ ಶತ್ರು ನಿಮ್ಗೆ ಯಾರಪ್ಪ ಅಂದ್ರೆ ನಿಮಗೆ ನೀವೇ.
ಕೊಡಲಿಯ ಕಾವು ಕುಲಕ್ಕೆ ಮೃತ್ಯು ಅಂತ ಗಾದಿ ಮಾತು ಕೇಳಿಲ್ಲ. ಕೊಡಲಿಯ ಕಾವು ಕುಲಕ್ಕೆ ಮೃತ್ಯು. ಒಂದು ಸುತ್ತಿಗೆ ಮಾಡ್ತಾರ, ಹಿಂದೆ ಒಂದು ಕಾವಿರ್ತತ. ಒಂದು ಸಲಕೆ ಮಾಡ್ತಾರ, ಹಿಂದೊಂದು ಕಾವಿರ್ತತ. ಒಂದು ಕೊಡ್ಲಿ ಮಾಡ್ತಾರ, ಹಿಂದೊಂದು ಕಾವಿರ್ತತ. ಎದ್ರದದು ಕಟ್ಗಿದ ಕಟ್ಗಿ ಕಾವು. ಸುಮ್ಮನೆ ಕಟ್ಟಿಗೆ ಕಟ್ಗಿ ತಾವು ಉಳಿ ಇದನ್ನ ಕೊಡ್ಲಿ ಹಾಕ್ಸೋತೈತಿ, ಗಿಡ ಕಡ್ಕೊಂತ ಹೋಗ್ತೈತಿ. ಇದು ಕೊಡೆ, ಇದು ಕಟ್ಟಿಗೆ, ಇದು ಕಟ್ಟಿಗೆ ತಾನೇ ಕಟ್ಟಿಗೆ ಆಗಿದ್ಕೊಂಡು ಕಟ್ಟಿಗೆ ಹಾಳು ಮಾಡಕತ್ತೈತಿ, ಗಿಡ ಹಾಳು ಮಾಡಕತ್ತೈತಿ ಅದು. ಕೊಡಿಲಿಯ ಕಾವು ಕುಲಕ್ಕೆ ಮೃತ್ಯು. ಟೇಲರಿಗೆ ಟೇಲರ್ನೇ ವೈರಿ, ಮತ್ ಹೊರಗಿನವ್ರು ಯಾರೂ ಇಲ್ಲ. ಒಬ್ಬ ಯೋಗಿಗೆ ಯೋಗಿಯ ವೈರಿ. ಎಲ್ಲ ಯೋಗಿಗಳದಲ್ಲ, ಕಿಡ್ಡಿ ಹಚ್ಚೋರು ಯೋಗಿಗಳ. ಮತ್ತ ಅವ ಇಷ್ಟು ಪ್ರಸಿದ್ಧಿಯನ್ನ ಹಾಕಬೇಕು. ಸ್ವಾಮಿಗಳಿಗೆ ಸ್ವಾಮಿಗಳೇ ವೈರಿ. ಮಠಾಧಿಪತಿಗಳಿಗೆ ಎಷ್ಟು ಒತ್ತು ಸುಮ್ಮನೆ ಶರಣರಿ ಬುದ್ಧಿ, ಶರಣರಿ ಬುದ್ಧಿ, ಶರಣರಿ ಬುದ್ಧಿ ಕಾರಣ ಕಾರಣ ಇದನ್ನು ನಮಸ್ಕಾರ ಮಾಡ್ತಾರೆ. ಭಾಳ ಕಿಡ್ಡಿ ಹಚ್ತಾರೆ ಅವರು. ನಿಮ್ಮ ಭಾಳ ಬೆರೆ ಹತ್ತಲ್ಲಿ ಏನು ಮಾಡೋದು, ಹೆಂಗೆ ಹೆಂಗೆ ಎಳಿಬೇಕು ಅಂತ ಅಂತಿಕೊಂಡು ಸ್ವಾಮಿಗಳು ಸ್ವಾಮಿಗಳು ಕಿಡ್ಡಿ ಹಚ್ತಾರ. ರಾಜಕಾರಣಿಗೆ ರಾಜಕಾರಣಿನ ವೈರಿ ಹಾಕ್ತಾರ. ಯೋಗಿಗೆ ಯೋಗಿಯೇ ವೈರಿ, ರಾಜಕಾರಣಿಗೆ ರಾಜಕಾರಣಿಯೇ ವೈರಿ, ಹಾ ಹೆಣ್ಣಿಗೆ ಹೆಣ್ಣೇ ವೈರಿ. ಹೆಣ್ಣಿಗೆ ಹೆಣ್ಣೇ ವೈರಿ, ಗಂಡಸರ ವೈರಿಯೇ ವೈರಿ ವೈರಿ ಅಲ್ಲ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಿಮಗೆ ಅತ್ತಿಯಾಗಿ ಹೆಣ್ಣೇ ಕಾಡಾಕಿ, ಅತ್ತಿಗೆ ಸೊಸಿಯಾಗಿ ಹೆಣ್ಣೇ ಕಾಡಾಕಿ. ಗಂಡಸರು ಕಾಡೋದಿಲ್ಲ. ಗಂಡಸರು ಕಾಡೋದು ಹತ್ತು ಹತ್ತು ಸೆಕೆಂಡ್ ಇಲ್ಲ, ಹತ್ತು ಪರ್ಸೆಂಟ್ ಇಲ್ಲ. ಹೆಣ್ಣುಗಳೇ ಕಾಡ್ತಾರೆ ನಿಮಗೆ. ಎಷ್ಟು ಕೆಟ್ಟದಲ್ಲ ಇದು. ಹಾಂ, ಅದಕ್ಕೆ ಇನ್ನೊಂದು ಲಾಸ್ಟಕ್ಕೆ ಏನಪ್ಪ ಅಂದ್ರೆ ಮನಸ್ಸಿಗೆ ಮನಸ್ಸೇ ವೈರಿ. ಮನಸ್ಸಿಗೆ ಮನಸ್ಸೇ ವೈರಿ ಅದ. ಈ ಮಾತು ಸ್ಪಷ್ಟ ತಿಳ್ಕೊರಿ. ಮನ ನಮ್ಮ ಮನಸ್ಸಿಗೆ ಮನಸ್ಸೇ ವೈರಿ. ಹೆಂಗಪ್ಪ ಅಂತೀರಿ ನೀವು? ಮನಸ್ಸಿಗೆ ಮನಸ್ಸಿಗೆ ವೈರಿ ಹೆಂಗ? ತಲೆ ಕೆಡ್ತಲ್ಲ ಈಗ. ಹೆಂಗೆ ವೈರಿಯಪ್ಪ ಅಂದ್ರೆ ನಿಮಗೆ ಒಂದು ಮನಸ್ಸಿಲ್ಲ, ಎರಡು ಮನಸ್ಸದ, ಎರಡು ಮನಸ್ಸದಾವು. ಒಂದು ನೆಗೆಟಿವ್ ಮೈಂಡ್, ಮತ್ತೊಂದು ಪಾಸಿಟಿವ್ ಮೈಂಡ್ ಅಂತ ತಿಳ್ಕೊಂಡು. ಸದಾ ಪಾಸಿಟಿವ್ ಮೈಂಡ್ ಒಳ್ಳೇದು ವಿಚಾರ ಮಾಡ್ತಾ ಒಳ್ಳೆ ಮಾಡ್ತೈತೆ. ಆದ್ರೆ ಅಡ್ಡಗಾಲು ಹಾಕೋದು ನೆಗೆಟಿವ್ ಮೈಂಡ್. ಹೇ ಅಲ್ಲೇ ಹೋಕೆ, ಗುಡಿ ಗುಂಡಾರಕ್ಕೆ ಹೋಗಿ, ಅಲ್ಲೇ ಹೋಕೆ, ಕ್ಲಬ್ಬಿಗೆ ಹೋಗು, ಕ್ಲಬ್ಬಿಗೆ ಹೋಗು, ಶೆರೆ ಕುಡಿ ಬಾ, ಮೊಸ ತಿಂದು ಬಾ, ಚೈನಿ ಹೊಡಿ, ಎದಕ್ಕೆ ಬಿದ್ದೈತೆ ಜೀವ? ನಾಳೆ ಪರಮಾತ್ಮ ಹೋದ್ರಪ್ಪ ಅಂತ ಕೇಳ್ತಾನೆ ಎಲ್ಲ ನಿನ್ಗವ. ನೆಗೆಟಿವ್ ಮೈಂಡ್ ಇದು ನಿಮ್ಮದೇ ಮೈಂಡ್, ಮತ್ತೆ ಯಾರೋ ಅಲ್ಲ. ಪಾಸಿಟಿವ್ ಮೈಂಡ್ ಅದು ಹಂಗೆ ಮಾಡಬೇಡ ಅಂತದೆ. ಸುಮ್ಕ್ರೆ ಪಾಸಿಟಿವ್ ಮೈಂಡ್ ಧ್ಯಾನ ಮಾಡಂತತಿ. ಇಷ್ಟು ಕಷ್ಟದ ಗುರುಗಳು ಎಲ್ಲ ಹೇಳ್ತಾರ, ಶಾಬರಿ ಮಂತ್ರ ದೀಕ್ಷಾ ತಗೋ ಅಂತೈತಿ, ಸಾಧನ ಮಾಡು ಅಂತೈತಿ ಅದು. ಹೌದಾ? ತೊಗೊಂತೀರಿ, ತೊಗೊಂಡು ಸಾಧನ ಮಾಡಿ ದೇವ್ರ ಗುರುಗಳು ಹೇಳ್ತಾರ ಸಿದ್ಧಿ ಮಾಡ್ಕೊ ಅಂತ ಹೇಳ್ತಾರ ಅವ್ರು. ಸಿದ್ಧಿ ಮಾಡ್ಕೊಳಕ್ ಕೊಡ್ತೀರಿ, ಒಳಗಿನ ಮೈಂಡ್ ಅಂದತಿ ಇದೆಲ್ಲ ಏನು ಮಾಡ್ಕೊಂಡು ಕೊಡ್ತಿ? ಸಿದ್ಧಿ ಮಾಡ್ಬೇಕಂತ ಒಂದು ಲಕ್ಷ ಹನ್ನೊಂದು ಸಾವಿರ ಹೇಳ್ಕೊ. ಯಾವಾಗ ಅನ್ನೋ ನೀನು, ಯಾವಾಗ ಅನ್ನೋ ನೀನು? ಆ ನಿಮಗೆ ಗುರುಗಳು ಹೇಳ್ತಾರೆ, ಗುರುಗಳು ಮಾಡ್ತಾರೆ ನೋಡ್ಬಾ, ನೋಡಿ ಹೆಂಗ ಗುರುಗಳು ಏನು ಮಾಡ್ತಾರೆ ನೋಡ್ಬಾ, ಅವ್ರು ಮಾಡ್ತಾರೆ ನೋಡು, ಅವ್ರು ಹಂಗದಾರ ನೋಡು, ಊಟ ಕಿಡ್ಡಿ ಇರ್ತದೆ. ಅವಾಗ ನಿಮ್ಗೆ ಅನಿಸ್ತದ, ಚೆಕ್ ಮಾಡೋಕೆ ಶುರು ಮಾಡ್ತಾರೆ ಗುರುಗಳನ್ನ. ಗುರುಗಳನ್ನ ಚೆಕ್ ಮಾಡ್ತೀರಿ, ನಮಗೆ ಮಾಡಂತ ಯಾರ ಅವ್ರು ಮಾಡಕತ್ತೀರ ಚೆಕ್ ಮಾಡ್ತೀರಿ. ಅವಾಗ ಯಾವುದೋ ಒಂದು ಸಣ್ಣ ವಯಸ್ಸೊಳಗೆ ಗುರುಗಳ ಬಗ್ಗೆ ಅಸಡ್ಡೆ ಶುರು ಆಗ್ಬಿಡ್ತದೆ, ಅಶ್ರದ್ಧೆ ಶುರು ಆಗ್ಬಿಡ್ತದೆ. ಅವಾಗ ಬಿಡಿಸ್ಬಿಡ್ತದೆ ಅದು. ಒಳ್ಳೇದು ಆಗ್ತಾ ಇರ್ತದೆ, ಹಿಂಗೆ ಮಾಡಿ ಕಿಡ್ಡಿ ಹಸ್ತದ, ಬಿಡಿಸ್ಬಿಡ್ತದೆ. ನಿಮಗೆ ಒಳ್ಳೇದಾಗೋದನ್ನು ತಪ್ಪಿಸಿದ್ಯಾರು? ನಿಮ್ಮದೇ ಮನಸ್ಸು, ನಿಮ್ಮದೇ ಮನಸ್ಸು. ಮನಸ್ಸಿನ ಪ್ರವೃತ್ತಿಗಳು ಯಾವುವು? ಮನಸ್ಸಿನ ಪ್ರವೃತ್ತಿಗಳು ಸಂಶಯ, ಮನಸ್ಸಿನ ಪ್ರವೃತ್ತಿಗಳು ಅನುಮಾನ, ಮನಸ್ಸಿನ ಪ್ರವೃತ್ತಿಗಳು ಸಂದೇಹ. ಬಹಳ ವಿಚಿತ್ರದ ರೀ. ನಾ ಇದನ್ನು ಸ್ಪಷ್ಟವಾಗಿ ಕೇಳ್ಕೋರಿ. ಒಮ್ಮೆ ಕಾಂಪಿಟೇಷನ್ ಶುರು ಆಯ್ತು. ದೊಡ್ಡ ದೊಡ್ಡ ಈಜುಗಾರಪ್ಪ ಇದ್ದರು. ಮುಚಖಂಡಿ ಕೆರೆ ಕೇಳಿರಿ, ತುಂಬಿದ್ರಪ್ಪ ದೊಡ್ಡ ಹರಿವದು ಮುಚಖಂಡಿ ಕೆರೆ, ಬಾಗಲಕೋಟೆ ಹತ್ರ ಮುಚಖಂಡಿ ಕೆರೆ ಅಂತದು ದೊಡ್ಡದು ಅದು. ಅಲ್ಲಿ ಈಜುಗಾರೆಲ್ಲ ಸೇರಿದಂತ. ಇವತ್ತು ಕಾಂಪಿಟೇಷನ್ ಇಡೋನು, ಈ ಈ ಕೆರೆ ಈ ದಂಡಿಯಿಂದ ಆ ದಂಡಿಗೆ ಹೋಗ್ಬೇಕಪ್ಪ, ಕಾಂಪಿಟೇಷನ್. ಓಕೆ, ಶುರು ಆದ್ರಪ್ಪ ಎಲ್ಲರೂ ಕಾಂಪಿಟೇಷನ್. ಒನ್ ಟೂ ತ್ರೀ ಜಿಗಿದ್ರು ಅಷ್ಟರು. ಒಬ್ಬ ಹೋದ, ಅರ್ಧಕ್ಕಿಂತ ಹೆಚ್ಚು ಹೋಗ್ಯಾನ ಈಜುಗಾರ, ಅರ್ಧಕ್ಕಿಂತ ಹೆಚ್ಚು ಹೋಗ್ಯಾನ. ಮನು ಇನ್ನೇನ ಅವನು ಹೋದ್ರೆ ಗೆದಿಬೇಕಾಗಿತ್ತು, ಆದರೆ ಮನಸ್ಸು ಅವನು ಕಿಡ್ಡಿ ಆಗ್ತು, ನೆಗೆಟಿವ್ ಮೈಂಡ್. ನೀ ಕೈ ಸೋತಿಲ್ಲ ನಿನಗೆ, ಆತ ಅದ್ರ ಮುಟ್ಟಿದ್ರೆ ನೀ ಸತ್ತ ಹೊಕ್ಕಿ ಮಗನ, ಹೊಳ್ಳಿ ಹೋಗ್ಬಿಡು ಅಂತಂತದ್ದು, ಹೊಳ್ಳಿ ಹೋಗ್ಬಿಡು ಅಂತಂತದ್ದು. ಇವು ಹೊಳ್ಳಿ ಬಂದ, ಏನಾಗೈತಿ? ಅರ್ಧಕ್ಕಿಂತ ಹೆಚ್ಚು ಹೋಗ್ಯಾನ. ಇನ್ನು ಪೂರಾ ಹೋಗಿದ್ರೆ ಮುಟ್ತಿದ್ದಿಲ್ಲ, ನೀ ಮುಟ್ಟುತ್ರಿ ಸತ್ತ ಹೊಕ್ಕಿ, ನೀನು ಕೈ ಸೋತವಿಲ್ಲ, ಮತ್ತು ಇಲ್ಲಿ ಮಟ್ಟ ಸಲಕ್ ಬಂದಿಲ್ಲ. ನೋಡಿ, ಮನಸ್ಸು ಹೇಳ್ತು, ಅನುಮಾನ ಬಂತು ಮನಸ್ಸಿನಾಗ, ನೀ ಮುಟ್ಟಾಕಿಲ್ಲ ಬಹುಶಃ ಅಂತು. ಯಾವಾಗ? ಅರ್ಧಕ್ಕಿಂತ ಹೆಚ್ಚು ಹೋದಾಗ ಹೊಳೆ ಬಂದ. ನಿಮ್ಮ ಮನಸ್ಸು ಮಾಡೋದಿದ್ದೇನೆ. ಯಾರೋ ಒಬ್ಬರು ಚಂದಮಾಮ ಪುಸ್ತಕ, ಒಂದು ವೃತ್ತ ಪುಸ್ತಕ ಓದಿದರು. ಚಂದ್ರಮೌಳೀಶ್ವರ ಸ್ತೋತ್ರವನ್ನು ಓದಬೇಕು ಅಂತ ಹೇಳಿದ್ರು. ಮತ್ತೊಂದು ಇದ್ರ ಬರ್ದಿತ್ತು, ಇಂಥ ಇದ್ರೊಳಗೆ ಈ ಸಂಗಮ ಕ್ಷೇತ್ರದೊಳಗೆ ಒಂದು ಲಿಂಗು ಅದು ತ್ರಂಬಕೇಶ್ವರ ಲಿಂಗು ಅದಲ್ಲ, ಅದನ್ನು ಸಂಗಮ ಕ್ಷೇತ್ರದಿಂದ ತಳಗಿಂದ ಹೋಗಿ ಮ್ಯಾಗ ಬಂದು ಆ ಗುಡಿ ಮ್ಯಾಗ ಬಂದು ಅದನ್ನು ಒಂದು ನೂರ ಎಂಟು ಕೊಡ ಜಲಾಭಿಷೇಕ ಮಾಡಿದ್ರಪ್ಪ ಅಂತಂದ್ರೆ ದೊಡ್ಡ ಶ್ರೀಮಂತ ಅಕ್ಕನ ಅಂತಿಕೊಂಡು ಹೇಳಿಬಿಟ್ಟಿತ್ತು ಗ್ರಂಥದೊಳಗೆ.
ಒಬ್ಬ ಏ ಇವನು ಎತ್ತಿ ಎಷ್ಟು ಸರಳ ಇದೆಯಲ್ಲ, ಒಂದು ದಾಡ್ಸಿನೂ ಇದ್ದವ. ತಳಗೆ ಹೋಗ ಮೆಟ್ಲಿದ್ದು, ಭಯಂಕರ ಮೆಟ್ಲು, ತಳಗೆ ಇಳಿಬೇಕು. ತಳಗೆ ಇಳಿದು ನೀರು ತಂದು ಹಾಕಿದ, ನೀರು ತಂದು ಹಾಕಿದ, ನೀರು ತಂದು ಹಾಕಿದ. ಒಂದು ನೂರ ಎಂಟು ಕೊಡ ಹಾಕಿ ಹೋಗೈತಿ, ಒಂದು ನೂರ ನಾಲ್ಕು ಕೊಡ ಹಾಕ್ಯಾನ, ಒಂದು ನೂರ ನಾಲ್ಕು. ಈಗ ಅವನ ಮನಸ್ಸಿನ ಸಂದೇಹ ಮೂಡ್ತು. ಒಂದು ನೂರ ನಾಲ್ಕು ಅದು ಒಂದು ನೂರ ಎಂಟು ಆರು ಶ್ರೀಮಂತ ಹಾಕಿ ಅಂತಾನ, ಏನು ವಜ್ರ ಬರಲಿಲ್ಲ, ವೈಡೂರು ಬರಲಿಲ್ಲ, ರೊಕ್ಕಿಲ್ಲ, ಎಲ್ಲ ಬೋಗಸ್ ಇದು ಅಂದ್ಕೊಂಡ. ಮುಂದೆ ಒಂದೂರ ಐದು ಹಾಕಿದ, ಏನು ಬರವಲ್ತನು. ಒಂದು ಹಾಕವ, ಏನು ಬಂತನ ಕಿಸದ ರೊಕ್ಕ ಬರ್ಲಿ. ಅಯ್ಯಯ್ಯ. ಒಂದೂರ ಆರು ಹಾಕಿದ, ಒಂದೂರ ಏಳಕ್ಕೆ ಸಿಟ್ಟು ಬಂತು. ನೀ ಕಲ್ಲ, ನೀ ಲಿಂಗನ ದೇವರನ ಅಂತ ತಿಳ್ಕೊಂಡು ಎತ್ತಿ ಇಕ್ಕರಿಸಿ ಆ ಕೊಡ ಎತ್ತಿ ಇಕ್ಕರಿಸ್ಬಿಟ್ಟ ಲಿಂಗದ ಮೇಲೆ. ಲಿಂಗ ಹೊಡಿತು, ಲಿಂಗ ಹೊಡೆಯನ ದೇವ್ರ ಪ್ರತ್ಯಕ್ಷ ಆದ. ಲೇ ಮಗನ, ಒಂದು ನೂರ ಎಂಟು ಕೊಡ ಹಾಕಿದ್ರೆ ಪ್ರತ್ಯಕ್ಷ ಆಗಿ ನೀನು ಶ್ರೀಮಂತಿಕೆ ಮಾಡ್ತಾರೆ ಅಂತ ತಿಳ್ಕೊಂಡು ಬರ್ದಿತ್ತು, ಅದು ಕರುಣೆ ಇತ್ತು. ನಾ ಇನ್ನೊಂದು ಕೊಡ ಹಾಕಿದ್ರೆ ಪ್ರತ್ಯಕ್ಷ ಹಾಕಿದ ಮಗನೇ, ಏನು ಮಾಡ್ಕೊಂಡಿಲ್ಲ ಅಂತ ಪರಮಾತ್ಮ ಅನ್ನಂತ ಹನಿ ಹನಿ ಬಡ್ಕೊಂಡ. ಇನ್ನು ಒಂದು ಹಾಕ್ಲಿಲ್ಲಲ್ಲೋ ಯಪ್ಪ ಅಂತ. ಯಾರು ತಪ್ಪಿಸಿದ್ಯಾರು? ನಿಮ್ಮದೇ ಮನಸ್ಸು. ಅದು ಹಿಂಗೆ ಮಾಡ್ತದ, ಅದು ಪ್ರತಿಯೊಂದಕ್ಕೂ ಬಿಡಿಸ್ತದ, ಪ್ರತಿಯೊಂದಕ್ಕೂ ಬಿಡಿಸ್ತದ. ಏನ ಮಾಡಕ್ ಹೋಗ್ತೀರಿ, ಲಾಸ್ಟ್ ಮೂಮೆಂಟಿಗೆ ಎತ್ತಿ ಹಾಕಿಬಿಡುತ್ತೆ ನಿಮ್ಮನ್ನು. ನೋಡ್ಬೇಕಾರೆ ನೋಡ್ಬೇಕಾರೆ ಸೋಳ ಸೋಮವಾರ ಮಾಡ್ರಿ, ಹದಿನಾರು ಸೋಮವಾರ, ಹದಿನಾಲ್ಕು ಸೋಮವಾರ ಮಾಡಿರ್ತೀರಿ, ಯಾರು ಸಾಯ್ತಾರ ಬಿಟ್ಬಿಡ್ತೀರಿ. ನೀವು ನೋಡ್ಬೇಕಾರೆ ನಾಲ್ಕು ಮಂಗಳವಾರ ಮಾಡ್ಬೇಕಾಗಿತ್ತೆ ಶ್ರಾವಣ ಮಾಸದಾಗ, ಮೂರು ಮಂಗಳವಾರ ಮಾಡಿರ್ತೀರಿ, ಏನೋ ಆಗುತ್ತಾ, ಲಗ್ನ ಬರ್ತತ, ಬಿಟ್ಬಿಡ್ತೀರಿ. ಪ್ರತಿಯೊಂದಕ್ಕೂ ವಿಘ್ನ. ಆ ವಿಘ್ನ ಮತ್ತೊಂದಲ್ಲ, ನಿಮ್ಮದೇ ಮನಸ್ಸಿನಿಂದ ಬಂದದ್ದು. ಅದಕ್ಕೆ ನಿಮ್ಮ ಮನಸ್ಸು ನಿಮಗೆ ವೈರಿ ಅದು. ಇದನ್ನು ಮೀರಿ ನಿಲ್ಬೇಕು, ಇದನ್ನು ಮೀರಿ ನಿಲ್ಬೇಕು. ಗುರುಗಳು ಹೇಳಿದ್ರು, ಏನು ಹೇಳಿದ್ರು? ಅಶ್ವಿನಿ ಮುದ್ರಾ ಜೊತೆಗೆ ಡೀಪ್ ಬ್ರೀದಿಂಗ್ ಮಾಡಿದ್ರಪ್ಪ ಅಂತಂದ್ರೆ ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆಗ್ತಂತಂದ್ರು. ಮಾಡ್ತೀರಿ ಮಾಡ್ತೀರಿ, ಒಂದೆರಡು ದಿವ್ಸ ಚಲೋ ಅನ್ಸುತ್ತೆ, ಮೂರನೇ ದಿವಸ ಚಲೋ ಅನ್ಸುತ್ತೆ, ನಾಲ್ಕನೇ ದಿವಸ ಚಲೋ ಅನ್ಸುತ್ತೆ, ಐದನೇ ದಿವಸ ಎಲ್ಲ ಟೂರ್ಗೆ ಹೋಗಿ ಬರಬೇಕಾಗತ್ತೆ. ಮುಂದೆ ಮುಗೀತಪ್ಪ, ಗ್ಯಾಪ್ ಆಯ್ತು. ಗ್ಯಾಪ್ ಆಗ ನಾವು ಮನಸ್ಸು ಏನಂತೈತಿ, ಹೆಂಗೂ ಗ್ಯಾಪ್ ಆಗೈತಿ, ಈಗ ಇವತ್ತೆಷ್ಟು ತಾರೀಕು? ಇಪ್ಪತ್ತೆಂಟಲ್ಲ, ಒಂದನೇ ತಾರೀಕು ಶುರು ಮಾಡೋಂಥದ್ದು ಅದು, ಒಂದನೇ ತಾರೀಕು ಶುರು ಮಾಡೋಂಥದ್ದು ಅದು. ಇನ್ನು ಮೂರು ದಿವಸ ಮಾಡ್ಸ ಮಾಡ್ಬೇಕಿಲ್ಲ, ಒಂದನೇ ಹೆಂಗೂ ಗ್ಯಾಪ್ ಆಗೈತೆ, ಇನ್ನೊಂದು ಮೂರು ದಿವಸ ರೆಸ್ಟ್ ತೊಗೊಂಡು, ಏನು ದೊಡ್ಡ ರೆಸ್ಟ್ ತೊಗೊಳಕೇನು, ಒಂದನೇ ತಾರೀಕು ಶುರು ಮಾಡಕ್ಕಂತ. ಒಂದನೇ ತಾರೀಕಿಗೆ ಮತ್ತೆ ಇದಾಗತ್ತ, ಅವತ್ತು ಜ್ವರ ಬಂದ್ಕೊಂಡಾಗ ಹಾಕವ, ಅಯ್ಯೋ ಯಾಕೆ ಇವತ್ತು ಶುರು ಮಾಡೋಕೆ ಮಾಡಿದ್ದೆ, ಜ್ವರ ಬಂದು ಆಯಿತು, ಐದನೇ ತಾರೀಕಿನ ಶುರು ಮಾಡಿದ್ರೆ ಅಂತ ಅಂತಂದು ಹಿಂಗೆ ಎಳ್ಕೊಂಡು ಹೋಗ್ತದೆ, ಹಿಂಗೆ ಎಳ್ಕೊಂಡು ಹೋಗ್ತದೆ, ಮಾಡಿಸೋದೇ ಇಲ್ಲ ಅದು. ನೋಡ್ಬೇಕಾರೆ ಹಿಂಗಾಗತ್ತಿಲ್ಲ ನೋಡ್ಬೇಕಾರೆ ಮನಸ್ಸಿದ್ದ ಚಂಡ ಚೌಕರಿ ಮಾಡ್ತದೆ ಇದು ನಾನು. ಇದನ್ನು ಮೀರಿ ಒಂದು ನೆಗೆಟಿವ್ ಮನಸ್ಸಿನ ಸಂದೇಶವನ್ನು ಮೀರಿ ಪಾಸಿಟಿವ್ ಮನಸ್ಸಿಗೆ ಶಕ್ತಿ ಕೊಡ್ಬೇಕು ನೀವು.
ಅವಾಗ you can achieve anything. ಏನಾದರೂ ಸಾಧನೆ ಮಾಡ್ತೀರಿ. ಈ ಮೂಲಕ ನೀವು ಕೆಲ ಮಂದಿ ಶಾಬರಿ ದೀಕ್ಷೆ ಯಾರು ತೊಗೊಂಡಿಲ್ಲ ಇಲ್ಲಿ ಪುಣ್ಯಕ್ಕೆ. ಆದ್ರೆ ಈ ಮೂಲಕ ನಾನು ಏನು ಹೇಳ್ತೀನಪ್ಪ ಅಂತಂದ್ರೆ, ಶಾಬರಿ ದೀಕ್ಷೆ ತೊಗೊಂಡ್ರೆ ಎಷ್ಟೋ ಮಂದಿ, ಒಂದು ಅದ್ಭುತ ಮಂತ್ರ ಅದು. ಶಾಬರಿ ಅನ್ನೋದು ಮಹಾ ಅದ್ಭುತ ಮಂತ್ರ. ಆದ್ರೆ ಈ ಶಾಬರಿ ಮಂತ್ರ ಬಗ್ಗೆ ತಿಳ್ಕೊಂಡು ನಮ್ಮ ಹುಚ್ಚಿಗೆ ತೊಗೊಂಡ್ರು ಎಲ್ಲರೂ ಕರೆ ಮೂರು ಮೂರುವರೆ ನೂರು ಜನ ತೊಗೊಂಡ್ರು ದೀಕ್ಷಾ. ಆದ್ರೆ ವಿಚಿತ್ರ ಅಂದ್ರೆ ನಾ ಹೇಳಿದ್ನಲ್ಲ, ಹಿಂಗಾಗೈತೆ ಅವ್ರ ಬದುಕಿನೊಳಗೆ. ತಗೊಂಡ್ರು ಹಂಗಾಗತ್ತ ಹಿಂಗಾಗತ್ತ ಗುರುಗಳಂದ್ರು ಬಿಟ್ಬಿಟ್ಟಾರ ಈಗ ಎಷ್ಟೋ ಮಂದಿ. ಯಾಕ? ಮತ್ತೆ ಗುರುಗಳು ಸಿಕ್ಕರು ಅವ್ರಿಗೆ, ಮತ್ತೆ ಗುರುಗಳು ಸಿಕ್ಕರು ಅವರು, ಮತ್ತೆ ಗುರುಗಳು ಹಿಡ್ಕೊಂಡ್ರು, ಮತ್ತೊಂದು ಮಂತ್ರ ಸಿಕ್ತು, ಮತ್ತೊಂದು ಹಿಡ್ಕೊಂಡ್ರು, ಅದರ ಮಾತ್ರ ಅದನ್ನು ಇಲ್ಲ. ಹೋಗಲಕತ್ತೆ ಬಾರ್ಲಕತ್ತೆ, ಎಲ್ಲ ಅರ್ಧ ಗೆದ್ದಿರ್ತಾರ, ಇನ್ನು ಅರ್ಧ ಹೋದ್ರೆ ಗೆ ಗೆದ್ದಿತಾರ, ಅರ್ಧ ಈಜಿ, ಅರ್ಧಕ್ಕಿಂತ ಹೆಚ್ಚು ಈಜಿ ಹೊಳ್ಳಿ ಬರ್ತಾರಲ್ಲ, ಅಂಥ ಪರಿಸ್ಥಿತಿ ಆಗ್ಬಿಟ್ಟತ್ತೆ ನಿಮ್ಮದು. ಯಾವುದನ್ನು ಮಾಡಲಾರರಿ, ಯಾವುದನ್ನು ಮಾಡಲಾರರಿ. ಹಠ ಬೇಕು, ನಾನು ಛಲ ಬೇಕು, ಛಲ ಬೇಕು, ಇದನ್ನು ಮಾಡೇ ತೀರ್ತೀನಿ ಛಲ ಬೇಕು. ಎಷ್ಟೋ ಮಂದಿ ಮದುವೆ ಆಗಿಲ್ಲ ಅಂತ ಬರ್ತಾರೆ, ಮೂರು ಮಂತ್ರ ಕೊಡ್ತೀವಿ, ಇದನ್ನು ತಪ್ಪದೇ ಮಾಡಬೇಕು, ಒಂದು ದಿವ್ಸ ಮಿಸ್ ಆಗಬಾರ್ದು ಹೇಳ್ತೀವಿ. ಹನ್ನೊಂದು ತಿಂಗಳು ಮಾಡಿದ್ರಪ್ಪ ಅಂದ್ರೆ ಮಿಸ್ ಆಗಿದ್ದು ಗೊತ್ತೇ ಇಲ್ಲ ನನಗೆ, ಎಷ್ಟು ಸಾವಿರಾರು ಮಂದಿಗೆ ಹೇಳಿನ. ಆದ್ರೆ ಹೆಂಗೆ ಮಿಸ್ ಹಾಕುವಪ್ಪ ಅಂತಂದ್ರೆ ಇವರೇ ಬಿಡ್ತಾರೆ. ಹನ್ನೊಂದು ತಿಂಗಳು ಮಾಡಂತ ಹೇಳ್ತಾರೆ, ಹನ್ನೊಂದು ತಿಂಗಳು ಮತ್ತೆ ಆಗೋದಿಲ್ಲ, ಹನ್ನೊಂದು ತಿಂಗಳು ಒಳಗಾಗ್ಯಾವ, ಮೂರ್ನಾಲ್ಕು ತಿಂಗಳು ಆಗ್ಯಾವ, ಬಟ್ ಕಂಟಿನ್ಯೂಸ್ಲಿ ಮಾಡೋದಾಗೋದಿಲ್ಲ. ಮೂರು ಮಂತ್ರ ಬಿಡಿಸ್ತದೆ, ಮತ್ತೆ ಲಗ್ನ ಬಂದು ಹೋಗುತ್ತೆ. ಅದಕ್ಕೆ ನಾನು ಕಾರಣ ಅಲ್ಲ, ನಾನು ನಿಮಗೆ ಹೇಳಿ ಸುಮ್ಮ ಕೊಡ್ತೀನಿ, ನಾನು ಮಾರ್ಗದರ್ಶನ ಮಾಡ್ತೀನಿ. ಈಗ ಬಾಂಬೆ ನಾಲ್ಕುನೂರ ಹದಿಮೂರು ಕಿಲೋಮೀಟರ್ ಅಂತ ಬರ್ತದೆ ಮೈಲ್ ಸ್ಟೋನ್. ಬಾಂಬೆ ಎಷ್ಟು? ನಾಲ್ಕುನೂರ ಹದಿಮೂರು ಕಿಲೋಮೀಟರ್ ಒಂದು ಮೈಲ್ ಮೈಲ್ಗಲ್ ಅಂತ ಬರ್ತದೆ. ಮೈಲ್ಗಲ್ ಏನು ತೋರಿಸ್ತದು? ನಾಲ್ಕುನೂರ ಹದಿಮೂರು ಕಿಲೋಮೀಟರ್ ಬಾಂಬೆ ಅಂತ ತೋರಿಸ್ತು. ಆ ಮೈಲ್ ಕಲ್ಲು ಅಲ್ಲೇ ಇರ್ತದ, ನೀವು ಹೋಗೋರು ಮುಂದೆ ನೀವು. ಹಂಗೆ ಗುರು ಗುರು ಅನ್ನೋ ಮೈಲಿಕಲ್ಲು ಹಿಂಗೆ ಹೋದ್ರೆ ದಾರಿ ಸಿಗುತ್ತ ಹೇಳಿ ಕೂಡ್ತಾನ, ನಿಮ್ ಕೂಡ ಬರೋದಿಲ್ಲ ಅವ. ಮುಂದೆ ಹೋಗೋರು ನೀವು. ಈ ಸತ್ಯವನ್ನು ಅರ್ಥ ಮಾಡ್ಕೊಂಡು. Guru is the milestone in your life. Guru is the guide. ನಿಮ್ಮ ಮಾರ್ಗದರ್ಶಕವ ಅಷ್ಟೇ, ನಿಮ್ಮ ಕೂಡ ಬರಬೇಕಂತಿಲ್ಲ, ಗೊತ್ತಾಯ್ತಾ? ಹೀಗಾಗಿ ನಿಮ್ಮ ಬದುಕಿಗೆ ಪಳ್ಳಿ ಇಡೋರು ನೀವೇ, ಮತ್ತಾರಲ್ಲ. ಅವ್ರು ಮಾಡ್ಸ್ಯಾರ ಇವ್ರು ಮಾಡ್ಸ್ಯಾರ ಅನ್ಬೇಡ್ರಿ, ನೀವೇ ದೊಡ್ಡ ಮಾಡಿಸ್ಕೊಂಡ್ರಿ ನೀವು. ಯಾರಿಗೆ ಯಾರು ಹೇಳ್ತೀರಿ ನೀವು? ಅದಕ್ಕೆ ನಿಮ್ಮ ನೆಗೆಟಿವ್ ಮೈಂಡನ್ನು ಹಾಳು ಮಾಡ್ಕೋರಿ, ಸುಟ್ಟು ಹಾಕ್ರಿ ಅದನ್ನು. ಯಾವ ಹೆಂಗೆ ಸುಟ್ಟು ಹಾಕಬೇಕು? ಧ್ಯಾನ ಮಾಡ್ಬೇಕು, ಧ್ಯಾನ ಮಾಡ್ಬೇಕು, ಧ್ಯಾನ ಮಾಡ್ಬೇಕು, ಧ್ಯಾನ ಮಾಡ್ಬೇಕು, ಧ್ಯಾನ ಮಾಡಬೇಕು. ನೆಗೆಟಿವ್ ಮೈಂಡ್ ಹಶಪ್ಪ ಹಾಕೋದು ಬರ್ತದೆ, ಅದು ಪಾಸಿಟಿವ್ ಮೈಂಡ್ ಜಾಗೃತ ಆಗ್ತದೆ. ಅವಾಗ you can do anything in the world.
ಆದ್ರೆ ಇದಕ್ಕೆ ಮೂಲ ಕಾರಣ ಮನಸ್ಸು. ಮನಸ್ಸು ದೊಡ್ಡ ವೈರಿ ಅದ, ದೊಡ್ಡ ವೈರಿ ಅದ. ಎಲ್ಲರೂ ಬಡ್ಕೊಡೋದು ಗುರುಗಳ, ನೀವು ಮಾ ನೀವು ಹೇಳ್ದಂಗೆ ಮಾಡ್ಬೇಕಂತೀವ್ರಿ, ಹಾಳು ಮನಸ್ಸು, ಧ್ಯಾನ ಕೂಡ ನಾನು ಸುಡ್ಗಾಡ ನನಗೆ ಭಾಳ ಹಾಳು ಮಾಡುತ್ರಿ ಅಂತ ತಿಳ್ಕೊಂಡು. ನಿಮ್ಮ ಮನಸ್ಸಿನ ಬಗ್ಗೆ ಗೊತ್ತಿಲ್ಲ. ಮನಸ್ಸು ಒಂದು ಅವಿಧೇಯ ಹೇಂತಿದ್ದಂಗೆ, ಅವಿಧೇಯ ಹೇಂತಿದ್ದಂಗ. ಹೆಂಗಪ್ಪ ನೀವು ಹೆಂಡತಿ ಗಂಡ ಹೆಂಡತಿ ಚಂದ ಅದಿರಿ, ಗಂಡ ಹೆಂಡತಿ ಸಂಬಂಧ ಹೆಂಗಿರ್ತಾವಪ್ಪ ಅಂತಂದ್ರೆ, ಹೆಂಡತಿ ಎಲ್ಲರೂ ಹೊರಗೆ ಹೊಂಟಾಗಳ ಕೇಳ್ತಾರೆ ಗಂಡಗೆ, ಏನ್ರಿ ಈ ಸೀರೆ ಹೆಂಗೆ ಕಾಣತ್ರಿ ಅಂತ ಕೇಳ್ತಾರೆ. ಹಾಂ, ಈ ಸೀರೆ ಹೆಂಗೆ ಕಾಣತ್ರಿ ಅಂತ ಕೇಳ್ತಾರೆ. ಚಂದ ಕಾಣತ್ತೆ, ಇದನ್ನ ಲಗ್ನದಾಗ ಇದನ್ನ ಉಟ್ಕೊಂಬರ್ಲಿ ಅಂತಂತಾರೆ. ಏ ಭಾಳ ಚಂದ ಐತೆ ಉಟ್ಕೊ ಅಂತ ಉಟ್ಕೊಳ್ಳೋದಿಲ್ಲ ಆಕೆ, ಮತ್ತು ಬ್ಯಾರೇನು ಉಟ್ಕೊಂತಾಳೆ ಆಕೆ. ಚೆಕ್ ಮಾಡಿರ್ಬೇಕಾರ ನಿಮ್ಮ ಅಪ್ಪರಾಣಿಗೂ ನೀವು ಹೇಳಿದ್ದನ್ನ ಆಕೆ ಉಟ್ಕೊಳ್ಳೋದಿಲ್ಲ, ನೀವು ಅಪ್ಪರಾಣಿಗೂ ಉಟ್ಕೊಳ್ಳೋದಿಲ್ಲ. ಅಡುಗೆ ಮಾಡಿರ್ತಾರ, ನೀವು ಏನ್ರ ಏನ್ರಿ ಅದಕ್ಕೊಂದು ತಿಗ್ಗಿ ಕಿಡ್ಡಿ ಇಡ್ತಾರ ಅವರು. ಏನು ಏನು ಮತ್ತೆ ಸುಮ್ಮನೆ ಏನ್ರ ಅವು ಉಪ್ಪು ಕಮ್ಮಿ ಆಗಿರ್ತಾವು, ಖಾರ ಕಮ್ಮಿ ಆಗಿರ್ತಾವು. ಆ ಕಮ್ಮಿ ಆತಪ್ಪ ಅಂತಂದ್ರೆ ಉಪ್ಪು ಕಮ್ಮಿ ಆಗೈತಿ, ಖಾರ ಕಮ್ಮಿ ಆಗೈತಿ ಅಂದ ಕೂಡಲೇ ಸುಮ್ಮನೆ ಮನಸ್ಸಿನ ನೋವಾಕ್ಕವ. ಯಾಕೆ ಆಕಿನ ಮನ ಹೆಂಡತಿ ಮನಸ್ಸು ನೋಯಿಸ್ಬೇಕು ಅಂತಕೊಂಡು ಸುಮ್ಮನೆ ತಿಂದು ಹೇಳ್ತಾರೆ. ಆಕೆ ಮಂದಿ ಬಂದಂತಾಳ, ನಾವು ಎಲ್ಲ ಮಾಡಿ ಹಾಕ್ತೀವಪ್ಪ, ಇವು ಏನಂತ ಒಂದು ಉಪ್ಪು ಅನ್ನೋದಿಲ್ಲ, ಖಾರ ಅನ್ನೋದಿಲ್ಲ, ತಿಂದು ಹೇಳ್ತಾವ. ಏನು ಹೆಚ್ಚು ಹೋಗಿ ಕ ಏನೂ ಅನ್ನೋಂಗಿಲ್ಲ, ಸುಮ್ಮನೆ ತಿಂದು ಹೇಳ್ತಾವ. ಎದಕ್ಕಂತ ಮಾಡ್ಬೇಕು ಅಂತಾವ. ಒಂದಾತ. ಎರಡನೇ ಹಂತದೊಳಗೆ ಇವು ನಾಯಿಕಿಗೆ ಮತ್ತು ಅಂತ ಹಂಗೆ ಅಂದಾರ ಅಂತ ತಿಳ್ಕೊಂಡು ಇವರು ಉಪ್ಪು ಭಾಳ ಹಾಕಿಯಲ್ಲ, ಸ್ವಲ್ಪ ಖಾರ ಸ್ವಲ್ಪ ಕಮ್ಮಿ ಆಗಿದ್ರೆ ಚಲೋ ಇತ್ತು ಅಂದ್ರೆ ಒಂದೊಂದು ಹಾಕಿದ್ದು ತಿಂದು ಆಗ್ತಾ ಇರಲಿಲ್ಲ. ಅದು ಒಟ್ಟ ಒಂದು ಇದನ್ನ ಹಚ್ಚುದ, ಒಂದು ಏರ್ಲ ಇಡುದ, ಒಂದು ಏರ್ಲ ಒಂದು ಇಡುದ. ಮತ್ತು ಅದಕ್ಕೂ ಅಂದ್ರೆ ಯಾರು? ನಿಮ್ಮ ಹ್ಯಾಂಡ್ರು, ನೀವು ಹ್ಯಾಂಡ್ರು. ನೀವು ಮಾಡಿದ್ದು ಹಿಡಿಸೋದಿಲ್ಲ, ನೀವು ಅಂದಿದ್ದು ಅವ್ರಿಗೆ ಹಿಡಿಸೋದಿಲ್ಲ. ಚೆಕ್ ಮಾಡ್ರೆ ಚೆಕ್ ಮಾಡಿರ್ಬೇಕು ಅವ್ರ ಮನಸ್ಸನ್ನು. ಇದನ್ನೆಲ್ಲ ಹೇಗೆ ಹಿಡಿದು ನಿಮ್ಮ ಅವಿಧೇಯ ಹೆಂಡತಿ ಅಂತ ಯಾಕೆ ಹೇಳಿದೆಪ್ಪ ಅಂದ್ರೆ, ಆ ಹೆಂಡತಿ ಮತ್ತಾರು ಅಲ್ಲ, ನಿಮ್ಮ ಮನಸ್ಸು. ಅವ್ರ ಹೆಂಡತಿ ಉದಾಹರಣೆ ಕೊಟ್ಟೆ ನಾನು, ಅದಕ್ಕೆ ಚಂಡಿ ಹೆಂಡತಿ ಅಂತಾರೆ. ಅದಕ್ಕೆ ಮನಸ್ಸಿಗೆ ಚಂಡಿ ಹೆಂಡತಿ. ಸಾಕ್ರೆಟಿಸನಿಗೂ ಕೂಡ ಚಂಡಿ ಹೆಂಡತಿ ಕಂಟು ಬಿದ್ದಕ್ಕೆ. ಎಂಥ ತತ್ವಜ್ಞಾನಿ, ಏನ್ ಧ್ಯಾನ ಕೂಡವ, ಆಕಿ ಬಂದು ಮ್ಯಾಗ ನೀರು ಸುರ್ಬಿಡೋಕಿ ಅವ. ಮತ್ತೆ ಏನು ಅನ್ಬೇಕು ಅವ? ನೀರು ಸುರಿಯೋ ಸಹಿತ ಅವ ಏನು ಅನ್ಬೇಕು ಪಾಪ ಅವ, ಮ್ಯಾಗಿದ್ದು ನೀರು ಸುರಿಲ್ಲಂತ. ಇವು ಏನಿದು ಇಷ್ಟು ಬಿಸಿಲಿನೊಳಗೆ ಮಳೆ ದಬ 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 ಹೇಗೆ ಬಂತದು, ಎಂಥ ಸುಂದರವಾದ ಮಳೆ ಅಂದಂತ ಆಕೆ ಅನ್ನತ್ತ. ಇವು ಪುಣ್ಯಾತ್ಮ, ಇವು ಏನು ಮಾಡಿದ್ರೆ ಹಿಂಗಂತಲ್ಲ ಅಂತ ಆಕೆ ಸೋತಿದ್ದಂತ. ಹಂಗ ಚಂಡಿ ಹೆಂಡತಿಯನ್ನು ಪಳಗಿಸೋ ವಿಧಾನ ಇದು. ಆ ಚಂಡಿ ಹೆಂಡತಿ ಯಾರು ಅಲ್ಲ, ಮನಸ್ಸು. ಚಂಡಿ ಹೆಂಡತಿ ಯಾರಿಗಂತಾರಂತಂದ್ರೆ, ಒಬ್ಬಗೆ ಚಂಡಿ ಹೆಂಡತಿ ಇದ್ಲಂತ, ಹೌದಾ? ಏನು ಅವ ಗಂಡ ಇವತ್ತು ಬದ್ನಿಕಾಯಿ ಮಾಡೋಣ ಆಕೆ ಅಂತ ಬದ್ನಿಕಾಯಿ ಮಾಡೋದಿಲ್ಲ, ಗಿದ್ನಿಕಾಯಿ ಮಾಡಕ್ಕೆ ಅಂತಂದು. ನಾ ಬದ್ನಿಕಾಯಿ ಮಾಡೋದಿಲ್ಲ, ಗಿದ್ನಿಕಾಯಿ ಮಾಡಕ್ಕೆ ಅಂತ.
ಅವ ನನಗೆ ಬಿಸಿನೀರು ಕಾಸ್ಬೇಕು, ಯಾಕ ಬಿಸಿನೀರು ಪಾಡೋದಿಲ್ಲ, ನಾನು ತಣ್ಣೀರೇ ಇಡ್ತೀನಿ ಅಂತ. ಹಿಂಗೆ ಇವಾಗ ಏನು ಹೇಳ್ತಾರೆ ಉಲ್ಟಾ. ಅವಾಗ ಒಬ್ಬ ಗುರುಗಳ ಕಡೆ ಹೋದ್ನಂತ ಅವ. ಗುರುಗಳ, ನನ್ನ ಹೆಂಡತಿ ಭಾಳ ಗಯ್ಯಾಳಿದಾಳ, ಭಾಳ ಚಂಡದಾಳ, ಏನು ಮಾಡೋದು ಕರೆ ಅದು? ಅವಾಗ ಏನು ಮಾಡೋದು ಕರೆ ಅನ್ನೋಣ ಅವಂದು ಕಿವ್ಯಾಗ ಹೇಳಿದ್ನಂತ. ಮರುದಿವ್ಸ ಬಂದ ಹೆಂಡತಿ ಕಡೆ. ಅವಾಗ ಈ ಮರುದಿವ್ಸ ಏನು ಟೆಕ್ನಿಕ್ ಮಾಡಿದ್ನಪ್ಪ ಅಂತಂದ್ರೆ, ಇವತ್ತು ನನಗೆ ಗಿದ್ದಿ ಊಟ ಮಾಡ್ತೀನಿ ಅಂತಂದ್ರೆ, ಏ ಇಲ್ಲ ನಾ ಬದ್ನಿಕಾಯಿ ಮಾಡಾಕಂತ. ಅವಾಗ ಏನು ಬೇಕಾಗಿತ್ತು? ಬದ್ನಿಕಾಯಿನೇ ಬೇಕಾಗಿತ್ತು ಅಂತ. ಇವತ್ತು ಗಿದ್ದಿಕಾಯಿ ಮಾಡೋದಂತ, ಇಲ್ಲ ನಾ ಬದ್ನಿಕಾಯಿ ಮಾಡಕ್ಕಂತ. ಇವತ್ತು ನನಗೆ ತಣ್ಣೀರು ಜಾಗ ಮಾಡ್ತೀನಿ ಅನ್ನೋದು ಬೇಡ, ಬಿಸಿನೀರೇ ಮಾಡ್ಬೇಕು ನೀವು ಅಂತ. ಮತ್ತೆ ಏನು ಮಾಡ್ತೀವಿ ಮಾಡು ಅಂದ್. ಅವ್ನು ಬಿಸಿನೀರು ಬೇಕಾಗಿತ್ತು ಅಂತ. ಟೆಕ್ನಿಕ್ ಇದು. ಮನಸ್ಸು ಮನಸ್ಸು ಚಂಡಿ, ಇದ್ರ ಪಳಗಿಸೋ ವಿಧಾನ ಹೆಂಗೆ? ಈ ಟೆಕ್ನಿಕ್ ಬಳಸಿ ಯೋಗಿಗಳು ಒಂದು ವಂಡರ್ಫುಲ್ ಟೆಕ್ನಿಕ್ ಹೇಳ್ಯಾರ. ಏನು ಹೇಳ್ಯಾರ? ಮನಸ್ಸು ಕಂಟ್ರೋಲ್ ಬರೋಲ್ಲ ಅಂತಿರಲ್ಲ ನೀವು, ಮನಸ್ಸು ಬರೀ ವಿಚಾರ ಮಾಡ್ತದೆ ಅಂತಿರಲ್ಲ. ಈಗ no mind state of meditation ಅಂತ ಬರ್ತದೆ. ಒಂದು ಮೆಡಿಟೇಷನ್ ಟೆಕ್ನಿಕ್ ಹೇಳ್ತೀನಿ. ಅಲ್ಲಿ ನೀವು ಲಗಾ ಹೋಗಿದ್ರೆ ಸಹಿತ ವಿಚಾರ ಬರೋದಿಲ್ಲ, ಬಾ ಅಂದ್ರೆ ವಿಚಾರ ಬರೋದಿಲ್ಲ. ಇದೇ ತತ್ವವನ್ನು ಆಧರಿಸಿ, ಗೊತ್ತಾಯ್ತಾ? ಒಂದು ಕ್ಷಣ ಕಣ್ಮುಚ್ಚ್ರಿ, ನೆಕ್ಸ್ಟ್ ಹಂತದೊಳಗೆ ಆ ಮೆಡಿಟೇಷನ್ ಹೇಳ್ಕೊಡ್ತೀನಿ ನಿಮ್ಗೆ. ಕಣ್ಮುಚ್ಚ್ರಿ ಒಂದು ಕ್ಷಣ, ಇದನ್ನ ಏನಂದಿನಿ ಅದನ್ನೆಲ್ಲ ವಿಚಾರ ಮಾಡ್ರಿ ಒಂದು ನಿಮಿಷ. ಗುರುಗಳು ಏನು ಹೇಳಿದ್ರು ಹಾಂ ಅದನ್ನೆಲ್ಲವನ್ನು ವಿಚಾರ ಮಾಡ್ರಿ.